ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಮುಂದಿನ ಮುಖ್ಯಮಂತ್ರಿಗಳಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಸಾರ್ವಜನಿಕರ ಬಗ್ಗೆ ನಿಮ್ಮ ಬಗ್ಗೆ ಎಷ್ಟು ಗೌರವ ಇದೆ ಅಂದ್ರೆ, ಅವರ ರಕ್ತದಲ್ಲಿ ಕಾವೇರಿ ನೀರನ್ನ ಕೊಡುವಂತ ಕೇಳಿದರೆ ಅವರ ರಕ್ತದ ಬರೆದಿರೋದ್ರಿಂದ ಇನ್ನ ಹೆಚ್ಚಿನ ಶ್ರಮ ವಹಿಸಿ ಬೇಗ ನೀರನ್ನ ಕೊಡೋಕೆ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸಾಹೇಬ್ ಹತ್ರ ಎಲ್ಲ ಪ್ರಯತ್ನಗಳನ್ನ ಮಾಡಿ ಬೇಗ ನೀರನ್ನ ಕೊಡಿಸ್ತೀವಿ. ರಾಜಕೀಯದಲ್ಲಿ ಮೂವತ್ತೈದು ನಲವತ್ತು ವರ್ಷದಿಂದ ಎಲ್ಲ ಹಂತದಲ್ಲಿ ಎಲ್ಲ ವಿಷಯಗಳನ್ನ ಕರಗತ ಮಾಡಿಕೊಂಡು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಮುಂದಿನ ಮುಖ್ಯಮಂತ್ರಿಗಳಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನಮಗೆ ಬಹಳಷ್ಟು ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ಮೊನ್ನೆ ತಾನೇ ಉಪಮುಖ್ಯಮಂತ್ರಿಗಳ ಜೊತೆ ಮೆಟ್ರೋನಲ್ಲಿ ಪ್ರಯಾಣವನ್ನ ಮಾಡಿ ಮೆಟ್ರೋನ ಇವತ್ತಿನ ದಿನ ಎಲೆಕ್ಟ್ರಾನಿಕ್ ವಂಶಂದ್ರಕ್ಕೆ ತರುವಂತ ಕಾರ್ಯಕ್ರಮವನ್ನು ಮಾಡಿದರೆ, ನಮ್ಮ ನಾಯಕರಲ್ಲಿ ಒಂದು ಮನವಿ, ಎಲೆಕ್ಟ್ರಾನಿಕ್ ಸಿಟಿಗೆ ಕಮರ್ಷಿಯಲ್ ಅಲ್ಲಿ ಕಾವೇರಿ ನೀರು ಬರ್ತಾ ಇದೆ. ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಕಾಲ ಕಾವೇರಿ ನೀರು ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತಾ ಇದೆ. ಇನ್ನು ಹದಿನಾರು ಗಂಟೆ ಕಾಲ ಪೈಪ್ ಲೈನ್ ಖಾಲಿ ಇದೆ. ತಮ್ಮಲ್ಲಿ ಮನವಿಯನ್ನ ಮಾಡೋದೇನೆಂದ್ರೆ, ಅವರು ಎಲ್ ಸಿ ಆದವರು ನಮಗೆ ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದ್ದಾರೆ, ನೀರು ಸಾಕಾಗ್ತಿಲ್ಲ. ಜೊತೆಯಲ್ಲಿ ರೆಸಿಡೆನ್ಷಿಯಲ್ ರೇಟಲ್ಲಿ ಕೊಟ್ರೆ ಆ ಉಳಿದಂತ ಹದಿನಾರು ಗಂಟೆನಲ್ಲಿ ಒಂದು ಎಂಟು ಗಂಟೆ ಕಾಲ ನಮಗೆ ಪಂಚಾಯತಿಗೆ ಪುರಸಭೆಗೆ ಕೊಟ್ರೆ, ಟ್ಯಾಂಕರ್ಗಳಿಗೆ ಕಾವೇರಿ ನೀರನ್ನ ಕೊಟ್ರೆ ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅತಿ ದೊಡ್ಡದು ಎನ್ನಿಸಿರುವಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡ ತೋಗೂರು ಪಟ್ಟಣ ಪಂಚಾಯಿತಿಗೆ ಇದೀಗ ನೂತನ ಕಟ್ಟಡ ನಿರ್ಮಾಣಕ್ಕೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಶಂಕುಸ್ಥಾಪನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ಉಪಸ್ಥಿತರಿದ್ದರು.
ಈಗ ಇದೇ ಸಂದರ್ಭದಲ್ಲಿ ಮುಂದಿನ ಭಾವಿ ಮುಖ್ಯಮಂತ್ರಿಗಳು ಅವರು ಮುಖ್ಯಮಂತ್ರಿಗಳು ಆಗಲಿ ಅಂತಲೂ ಬಿಜೆಪಿಯ ಶಾಸಕರವರು ಶುಭ ಕೋರಿದ್ದು ಎಲ್ಲರನ್ನು ಕೂಡ ಒಂದು ರೀತಿಯಾಗಿ ನಿಬ್ಬೆರಗಾಗಿಸಿತ್ತು. ಇದರ ನಡುವೆ ಶಾಸಕ ಎಂ ಕೃಷ್ಣಪ್ಪನವರು ತಮ್ಮ ವಿಧಾನಸಭಾ ಕ್ಷೇತ್ರ ದೊಡ್ಡದಾದಂತಹ ಕ್ಷೇತ್ರ, ನಮಗೆ ಹಲವು ರೀತಿಯಾದಂತಹ ಸವಾಲುಗಳಿದೆ, ನಮಗೆ ಅನುದಾನಗಳನ್ನ ಮತ್ತು ಅಭಿವೃದ್ಧಿಗಳನ್ನ ನೀಡಿ ಅಂತೇಳಿ ವಿಶೇಷವಾದಂತಹ ಮನವಿಯನ್ನ ಎಂ ಕೃಷ್ಣಪ್ಪನವರು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ಮುಂದಿರಿಸಿದರು. ಇದೇ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಕಮರ್ಷಿಯಲ್ ರೇಟ್ ನಲ್ಲಿ ಕಾವೇರಿ ನೀರು ಬರ್ತಿದೆ, ನಮಗೆ ಡೊಮೆಸ್ಟಿಕ್ ಡೊಮೆಸ್ಟಿಕ್ ದರದಲ್ಲಿ ಇಲ್ಲಿನ ಸುತ್ತಮುತ್ತಲಿನ ಜನರಿಗೆ ಕಾವೇರಿ ನೀರು ಒದಗಿಸಲು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ತಿಳಿಸಿದರು. ಹಾಗೆಯೇ ಅನುವು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಇನ್ನಷ್ಟು ಅಭಿವೃದ್ಧಿಗೆ ಅನುದಾನಗಳನ್ನ ಬಿಡುಗಡೆ ಮಾಡಬೇಕು, ನಮ್ಮನ್ನು ಕೂಡ ಗ್ರೇಟರ್ ಬೆಂಗಳೂರಿಗೆ ಪರಿಗಣಿಸಿ ನಮಗೂ ಹೆಚ್ಚಿನ ಸವಲತ್ತುಗಳನ್ನ ನೀಡಬೇಕು ಅಂತೇಳಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನೆರೆದಿದ್ದಂತಹ ಕಿಕ್ಕಿರಿದ ಕಾರ್ಯಕರ್ತರನ್ನ ಮತ್ತು ಇತರೆ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿ ಡಿ ಕೆ ಶಿವಕುಮಾರ್ ಅವರ ಮುಂದೆ ಹಲವು ರೀತಿಯಾದಂತಹ ಮನವಿಗಳನ್ನ ಏನಂತೇಳಿ ಮಾಡಿದ್ರು ಎಂ ಕೃಷ್ಣಪ್ಪನವರು ಅನ್ನೋದನ್ನ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ.
ಪಂಚಾಯಿತಿಯ ಎಲ್ಲ ಹಿರಿಯರೇ, ಸ್ನೇಹಿತರೇ, ಎಲ್ಲ ಪಕ್ಷದ ಮುಖಂಡರೇ, ನಾಯಕರೇ, ನಿಮ್ಮೆಲ್ಲರ ನಮ್ಮೆಲ್ಲರ ಗ್ರೇಟರ್ ಬೆಂಗಳೂರನ್ನ ಮಾಡಿ ನಮ್ಮ ಪಟ್ಟಣ ಪಂಚಾಯಿತಿ, ತೋಗು ಪುರಸಭೆಗಳನ್ನ ಎಲ್ಲವನ್ನ ಗ್ರೇಟರ್ ಬೆಂಗಳೂರು ಮಾಡಿ ಬಹಳಷ್ಟು ಶ್ರಮೆಯಿಂದ ರಾಜಕೀಯದಲ್ಲಿ ಮೂವತ್ತೈದು ನಲವತ್ತು ವರ್ಷದಿಂದ ಎಲ್ಲ ಹಂತದಲ್ಲಿ ಎಲ್ಲ ವಿಷಯಗಳನ್ನ ಕರಗತ ಮಾಡಿಕೊಂಡು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಮುಂದಿನ ಮುಖ್ಯಮಂತ್ರಿಗಳಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತಿನ ದಿನ ನಮಗೆ ಬಹಳಷ್ಟು ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ಮೊನ್ನೆ ತಾನೇ ಉಪಮುಖ್ಯಮಂತ್ರಿಗಳ ಜೊತೆ ಮೆಟ್ರೋನಲ್ಲಿ ಪ್ರಯಾಣವನ್ನ ಮಾಡಿ ಮೆಟ್ರೋನು ಇವತ್ತಿನ ದಿನ ಎಲೆಕ್ಟ್ರಾನಿಕ್ ವಂಶಂದ್ರಿಕೆ ತರುವಂತ ಕಾರ್ಯಕ್ರಮವನ್ನು ಮಾಡಿದರೆ. ಇದು ರಸ್ತೆಯಿಂದ ಸಿಲ್ಕ್ ಫಾರ್ಮ್ವರೆಗೂ, ಸಿಲ್ಕ್ ಫಾರ್ಮ್ನಿಂದ ಹೆಬ್ಬಾಳವರೆಗೂ ಟನೆಲ್ ರಸ್ತೆಯನ್ನು ಮಾಡ್ತಿರೋದಕ್ಕೆ ನಮ್ಮ ಕ್ಷೇತ್ರದಿಂದ ಬಹಳ ಹೆಮ್ಮೆಯಿಂದ ಬಹಳ ಸಂತೋಷವಾಗಿ ಈ ಒಂದು ಯೋಜನೆಯನ್ನ, ಅವರ ಕಲ್ಪನೆಯನ್ನ, ನಿರೀಕ್ಷೆಯನ್ನ ಬೆಂಗಳೂರು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಏನ್ ಇವತ್ತು ಟನಲ್ ಮಾಡ್ತಿದ್ದಾರೆ ಅದು ಬಹಳ ಯಶಸ್ವಿ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಜೊತೆಯಲ್ಲಿ ನಮ್ಮ ನಾಯಕರಲ್ಲಿ ಒಂದು ಮನವಿ, ಎಲೆಕ್ಟ್ರಾನಿಕ್ ಸಿಟಿಗೆ ಕಮರ್ಷಿಯಲ್ ಅಲ್ಲಿ ಕಾವೇರಿ ನೀರು ಬರ್ತಾ ಇದೆ, ಅದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಕಾಲ ಕಾವೇರಿ ನೀರು ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತಾ ಇದೆ. ಇನ್ನು ಹದಿನಾರು ಗಂಟೆ ಕಾಲ ಪೈಪ್ ಲೈನ್ ಖಾಲಿ ಇದೆ. ತಮ್ಮಲ್ಲಿ ಮನವಿಯನ್ನ ಮಾಡೋದೇನೆಂದ್ರೆ, ಅವರು ಎಲ್ ಸಿ ಆದವರು ನಮಗೆ ಟ್ಯಾಂಕರ್ ಮುಖಾಂತರ ಕೊಡ್ತಾ ಇದ್ದಾರೆ, ನೀರು ಸಾಕಾಗ್ತಿಲ್ಲ. ಜೊತೆಯಲ್ಲಿ ರೆಸಿಡೆನ್ಷಿಯಲ್ ರೇಟಲ್ಲಿ ಕೊಟ್ಟರೆ ಆ ಉಳಿದಂಥ ಹದಿನಾರು ಗಂಟೆನಲ್ಲಿ ಒಂದು ಎಂಟು ಗಂಟೆ ಕಾಲ ನಮಗೆ ಪಂಚಾಯತಿಗೆ ಪುರಸಭೆಗೆ ಕೊಟ್ಟರೆ, ಟ್ಯಾಂಕರ್ಗಳಿಗೆ ಕಾವೇರಿ ನೀರನ್ನು ಕೊಟ್ಟರೆ ತಮ್ಮ ಪಾದಗಳಿಗೆ ನಮಸ್ಕಾರವನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಹಳ ಅತ್ಯುತ್ತಮವಾದಂಥ ಕೆಲಸ ಇದು. ಜೊತೆಯಲ್ಲಿ ಇವತ್ತಿನ ದಿನ ನಮ್ಮ ತೋಗೂರು ಪಂಚಾಯತಿ ಎಲ್ಲ ಕಡೆ ಬೃಹತ್ಕಾರವಾಗಿ ಬೆಳೀತಾ ಇದೆ. ಗ್ರೇಟರ್ ಬೆಂಗಳೂರು ಸಾಹೇಬ್ರೆ ಮಾಡಿದ್ದೀರಾ, ಅರ್ಜೆಂಟಾಗಿ ನಮಗೆ ಎಸ್ ಟಿ ಪಿಗಳನ್ನ ಮಾಡಿದ್ರೆ ಹತ್ತಿರದಲ್ಲಿರುವಂತಹ ಕೆರೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ. ಜೊತೆಯಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಬಹಳ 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 ಸಂತೋಷ ಆಗಿದೆ. ಮತ್ತೆ ತಮ್ಮನ್ನ ಭೇಟಿ ಮಾಡಿ ಎಲ್ಲ ವಿಷಯಗಳನ್ನ ತಿಳಿಸ್ತೀನಿ ಅಂತ ಹೇಳ್ತಾ, ಸಾಹೇಬರು ಅರ್ಜೆಂಟ್ ಇರೋದ್ರಿಂದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನ ಮಾಡ್ತೀನಿ. ಸಾರ್ವಜನಿಕರ ಬಗ್ಗೆ ನಿಮ್ಮ ಬಗ್ಗೆ ಎಷ್ಟು ಗೌರವ ಇದೆ ಅಂದ್ರೆ, ಅವರ ರಕ್ತದಲ್ಲಿ ಕಾವೇರಿ ನೀರನ್ನ ಕೊಡುವಂತ ಕೇಳಿದರೆ ಅವರ ರಕ್ತದ ಬರೆದಿರೋದ್ರಿಂದ ಇನ್ನು ಹೆಚ್ಚಿನ ಶ್ರಮ ವಹಿಸಿ ಬೇಗ ನೀರನ್ನ ಕೊಡೋಕೆ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸಾಹೇಬ್ ಹತ್ರ ಎಲ್ಲ ಪ್ರಯತ್ನಗಳನ್ನ ಮಾಡಿ ಬೇಗ ನೀರನ್ನ ಕೊಡಿಸ್ತೀವಿ. ಕಚೇರಿಯನ್ನ ಭೂಮಿ ಪೂಜೆಗೆ ನಮ್ಮ ಉಸ್ತುವಾರಿ ಸಚಿವರು ಉಪಮುಖ್ಯಮಂತ್ರಿಗಳು ಆಗಿದ್ದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ದರು. ಭಾಳ ಸಂತೋಷವಾಗಿ ಭೂಮಿ ಪೂಜೆಯನ್ನು ಮಾಡಿ ನಮ್ಮ ತೋಗೂರು ಮತ್ತು ಕೋನಪ್ಪನಗರ ಪಟ್ಟಣ ಪಂಚಾಯತಿಗೆ ಮತ್ತು ಪುರಸಭೆಗೆ ಇರುವಂಥ ಲೈನಲ್ಲೇ ಕಾವೇರಿ ನೀರನ್ನು ಕೊಡಲಿಕ್ಕೆ ಮನವಿಯನ್ನು ಮಾಡಿದ್ದೀನಿ. ಅವರು ಭಾಳ ಉತ್ಸಾಹಕಾರಿಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಸೆಂಬ್ಲಿಯಲ್ಲಿ ಸಿಕ್ಕು ಮಾತಾಡಿ ಸಾಲ್ವ್ ಮಾಡೋಣ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಆ ಕೆಲಸಕ್ಕೆ ಚಾಲನೆ ಕೊಡೋಕ್ಕೆ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತೀನಿ. ಗ್ರೇಟರ್ ಬೆಂಗಳೂರನ್ನು ಸೇರಿಸ್ಬೇಕು, ನಾವು ತೋಗೂರು ಪಟ್ಟಣ ಪಂಚಾಯತಿ ಪಕ್ಕದಲ್ಲಿರುವಂಥ ಕೋನಪ್ಪನಗರ ಪಟ್ಟಣ ಪಂಚಾಯತಿ ಪುರಸಭೆ ಎಲ್ಲ ಸೇರಿಸ್ಬೇಕು ಅಂತಿದ್ವಿ. ಎಲೆಕ್ಟ್ರಾನಿಕ್ ಸಿಟಿಯನ್ನು ಕಾನೂನು ಅಡಿಯಲ್ಲಿ ಚೆಕ್ ಮಾಡಿ ಅದನ್ನು ತಗೊಳ್ಳಿ ಅಂತ ಮನವಿಯನ್ನು ಮಾಡ್ತಿದ್ವಿ. ಅದರ್ವೈಸ್ ಇಪ್ಪತ್ತು ವರ್ಷ ಆಗಿದೆ ನಮಗೆ ಟ್ಯಾಕ್ಸನ್ನು ಜಾಸ್ತಿ ಮಾಡಿ. ಇವತ್ತು ಬೇರೆ ಕಡೆ ಏನಿದೆ ಅದೇ ರೀತಿ ನಮಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕೊಡ್ತೀರಾ, ಫಿಫ್ಟಿ ಪರ್ಸೆಂಟ್ ಕೊಡಿ ಅಂತ ಮನವಿಯನ್ನು ಮಾಡ್ತಾಯಿದ್ವಿ.
ಈಗ ಏನು ಕೋನಪ್ಪನಗರ ಮತ್ತು ದೊಡ್ಡ ತೋಗೂರು ಸರ್, ಏನು ಚುನಾವಣೆಗಳು ನಡೆದು ಐದಾರು ವರ್ಷದ ಮೇಲೆ ಆಗೋಯ್ತು. ಅಂದ್ರೆ ಜನ ಇಲ್ಲಿ ಜನಪ್ರತಿನಿಧಿಗಳಿದೆ, ಅಧಿಕಾರಿಗಳಿದೆ ಸರ್ವಾಧಿಕಾರ, ಹಾಗಾಗಿ ಸಾಕಷ್ಟು ಗೊಂದಲದಲ್ಲೂ ಕೂಡ ಇದ್ದಾರೆ ಸರ್. ಅದರ ಬಗ್ಗೆ
ಖಂಡಿತ ಅದ್ರ ಬಗ್ಗೆ ಒಂದು ಮೀಟಿಂಗನ್ನು ತಗೊಂಡು ಅಧಿಕಾರಿಗಳ ಜೊತೆ ಸಾರ್ವಜನಿಕರಿಗೆ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಲಿಕ್ಕೆ ನನ್ನ ನಿಯಮದ ಅಡಿಯಲ್ಲಿ ಚೌಕಟ್ಟಿನಲ್ಲಿ ಶಿಸ್ತಿನ ಕ್ರಮವನ್ನು ತಗೊತೀನಿ.